ಆಯಕಟ್ಟಿನ ಜಾಗ ಹುಡುಕಿಯೇ ದರೋಡೆ ಮಾಡಿದೆ ಈ ಖತರ್ನಾಕ್ ಗ್ಯಾಂಗ್. ಪ್ಲಾನ್ ಮಾಡಿಕೊಂಡಿದ್ದಾರೆ. ಅಶೋಕ ಪಿಲ್ಲರ್ನಿಂದ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಆ ಗ್ಯಾಂಗ್ ವಾಹನನ ತೆಗೆದುಕೊಂಡು ಬಂದಿದ್ರು. RBI ಅಧಿಕಾರಿಗಳ ಹೆಸರಲ್ಲಿ ವಾಹನ ಕರೆ ತಂದಿದ್ರು ದರೋಡೆ ಗ್ಯಾಂಗ್. ಸಿಸಿಟಿವಿ ಇಲ್ಲ, ಜನಸಂದಣಿ ಇಲ್ಲ, ಆ ಸ್ಥಳದಲ್ಲೇ ದರೋಡೆ ಮಾಡಿದ್ದಾರೆ. ಗನ್ಮ್ಯಾನ್ ಮತ್ತು ಸಿಬ್ಬಂದಿನ ಅಶೋಕ ಪಿಲ್ಲರ್ ಹತ್ರನೇ ಇಳಿಸಿದೆ ಗ್ಯಾಂಗ್. ಸಿಎಂಸಿ ವಾಹನದ ಚಾಲಕನಿಗೆ ಹೆದರಿಸಿ ಹಣ ಕದ್ದೊಯ್ದರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬೆಂಗಳೂರಿನಲ್ಲಿ ಬೆಚ್ಚಿ ಬೀಳಿಸೋ ದರೋಡೆ ಪ್ರಕರಣ ಸಂಬಂಧ ಸಿಸಿಟಿವಿ ಎಲ್ಲಿ ಇರೋದಿಲ್ವೋ, ಜನಸಂದಣಿ ಎಲ್ಲಿ ಇರೋದಿಲ್ವೋ ನೀಟಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ನೀಟಾಗಿ ಪ್ಲಾನ್ ಮಾಡಿ ದರೋಡೆನ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅಶೋಕ ಪಿಲ್ಲರ್ ಹತ್ರ ಗನ್ಮ್ಯಾನ್ಗಳನ್ನ ಇಳಿಸಿದ್ದಾರೆ. ಫ್ಲೈಓವರ್ ಮೇಲೆ ವಾಹನ, ಸಿಎಂಸಿ ವಾಹನನ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ನಾವು RBI ಇಂದ ಬಂದಿದ್ದೀವಿ, ಪರಿಶೀಲನೆ ಮಾಡಬೇಕು ಅಂತ ಕರ್ಕೊಂಡು ಹೋಗ್ತಾರೆ. ನಂತರ ಡ್ರೈವರ್ನ ಹೆದರಿಸಿ ಹಣ ಅಲ್ಲಿಂದ ಎಸ್ಕೇಪ್ ಮಾಡಿದ್ದಾರೆ. 7 ನಿಮಿಷದಲ್ಲಿ 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ ಮಾಡಿದ್ದಾರೆ. ನೋಡಿ, ಈ ತರ ಗವರ್ಮೆಂಟ್ ಆಫ್ ಇಂಡಿಯಾ ಅಂತ ಸ್ಟಿಕ್ಕರ್ ಹಾಕೊಂಡಿರುವಂತ ಕಾರು.
ಇವತ್ತು ಆಡಗಲೇ 7 ಕೋಟಿ ರೂಪಾಯಿ ದರೋಡೆ ಮಾಡ್ಕೊಂಡು ಹೋಗಿರೋಂಥದ್ದು ಸರ್, ಅದು ಯಾರು ಏನು ಅಂತೇಳಿ ಇಲ್ಲಿವರೆಗೆ ಏನಾದರೂ ಗೊತ್ತಾಗಿದೆ ಏನು ಸರ್?
ಅಲ್ಲ, ಇನ್ಸಿಡೆಂಟ್ ಈಗ ಮಧ್ಯಾಹ್ನ ರಿಪೋರ್ಟ್ ಆಗಿದೆ ನಮ್ಮ ಸಿದ್ದಾಪುರ ಪೊಲೀಸ್ ಸ್ಟೇಷನಲ್ಲಿ. ನಮ್ಮ ಟೀಮ್ಸ್ ಅವರು ಅಲ್ಲಿ ಸೀನಿಯರ್ ಆಫೀಸರ್ಸ್ ಹೋಗಿದ್ದಾರೆ ಅಲ್ಲಿಗೆ. ಅವರು ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ ಅವರು. ಬಟ್ ಯಾವುದು ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಏನೇನು ಮಾಹಿತಿ ಇತ್ತು ಆ ಪ್ರಕಾರ ನಾವು ನಾಕಾಬಂದಿ ಮಾಡಿದ್ದೀವಿ ಮತ್ತು ಅಲ್ಲಿ ಚೆಕಿಂಗ್ ನಡೀತಾ ಇದೆ. ಇಲ್ಲಿವರೆಗೆ ಮಾಹಿತಿ ಪ್ರಕಾರ HDFC ಬ್ಯಾಂಕಿಂದ ಇನ್ನೊಂದು ಬ್ಯಾಂಕ್ಗೆ ಕ್ಯಾಶ್ ಮೂವ್ ಮಾಡ್ತಿದ್ರು. ಆ ಟೈಮಲ್ಲಿ ಇದು 7 ಕೋಟಿದು ಅವ್ರ ಕಡೆ ಕ್ಯಾಶ್ ವ್ಯಾನಿಂದ ಶಿಫ್ಟ್ ಮಾಡಿ ಬೇರೆ ಬೇರೆ ಗಾಡೀಲಿ ತೊಗೊಂಡು ಹೋಗಿರೋ ಅಂತ ಮಾಹಿತಿ ಬಂದಿದೆ. ಸದ್ಯಕ್ಕೆ ಇನ್ವೆಸ್ಟಿಗೇಷನ್ದು ಏನೇನು ಕ್ಲೂಸ್ ನಮಗೆ ಬಂದಿದೆ ಅದಾದ ಮೇಲೆ ನಾವು ವರ್ಕೌಟ್ ಮಾಡ್ತಾಯಿದ್ದೀವಿ. ನೋಡಬೇಕು, ಈಗ ನಮ್ಮ ಟೀಮ್ಸ್ ಎಲ್ಲ ಕಡೆ ಇದ್ದಾರೆ.
ಸರ್, ಈಗ ನೀವು ಪರಿಶೀಲನೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಎಷ್ಟು ಜನ ಬಂದಿದ್ರಂತೆ, ಏನು ಕತೆ?
ಯಾವ ಟೈಮಿಗೆ ಆಯಿತು ಸರ್ ಇದು?
ನಾನೀಗ ಹೇಳಿದೆ, ನಮ್ಮ senior officers, joint commissioner crime ಮತ್ತು ವೆಸ್ಟ್ ಅವರು ಎಲ್ಲ ಅಲ್ಲೇ ಇದ್ದಾರೆ ಈಗ. ಯಾಕೆಂದರೆ ಇನಿಷಿಯಲಿ ಆ ಡ್ರೈವರ್ ಅವರು ಕೆಲವು ಸ್ಟೇಟ್ಮೆಂಟ್ ಬೇರೆ ಟೈಪ್ ಕೊಟ್ಟಿದ್ದರು ಮತ್ತು ಬೇರೆ ಕೊಡ್ತಾಯಿದ್ರು ಅವರು. ಸೊ ಎಲ್ಲ ಪೂರ್ತಿ ಸ್ಟೇಟ್ಮೆಂಟ್ ಆಧಾರದ ಮೇಲೆ ನಾವು ಒಂದು ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಆದರೂ ಕೆಲವು ಆಲ್ರೆಡಿ ಮಾಹಿತಿ ನಮಗೆ ಏನೋ ಬಂದಿತ್ತು, ಆ ಆಧಾರ ಮೇಲೆ ನಾವು ನಾಕಾಬಂದಿ ಮಾಡಿದ್ದೀವಿ ಮತ್ತು ಅಲ್ಲಿ ನಮ್ಮ ಪೊಲೀಸ್ ಟೀಮ್ಸ್ ಬೇರೆ ಬೇರೆ ಕಡೆ ಹೋಗಿದ್ದರು.
ಎಲ್ಲ ನಾವು ಈ ಕೇಸಲ್ಲಿ ಇದ್ದೀವಿ. ಶೀಘ್ರವಾಗಿ ನಾವು ಪತ್ತೆ ಮಾಡ್ತೀವಿ.
ಸರ್, ಅವ್ರು ಹೇಳೋ ಪ್ರಕಾರ ಅಲ್ಲಿ ದಾಳಿ ಮಾಡಿ ಅವರನ್ನು ಹೆದರಿಸಿ ತಗೊಂಡು ಹೋಗಿರುವಂಥದ್ದು ಅಥವಾ ಹೇಗೆ ಸರ್?
ನಾನು ನಿಮ್ಗೆ ಹೇಳಿಲ್ಲ ಈಗ, ಯಾಕೆಂದರೆ ಕೇಸ್ ಈಗ ರಿಜಿಸ್ಟರ್ ಆಗ್ತಾ ಇದೆ. ಸೊ ಕಂಪ್ಲೇನೆಂಟ್ ಅವರು ಕರೆಕ್ಟಾಗಿ ಈಗ ಮಾಹಿತಿ ಇನಿಷಿಯಲಿ ಬೇರೆ ಕೊಟ್ಟರು, ಈಗ ಬೇರೆ ಕೊಡ್ತಾಯಿದ್ದಾರೆ ಅವರು. ನೋಡಿಬಿಟ್ಟು ನಾವು ಕಂಪ್ಲೇಂಟ್ ಆಧಾರ ಮೇಲೆ ಮಾಡ್ತೀವಿ.
ಸರ್, ವೆಹಿಕಲಲ್ಲಿ ಗನ್ನಿ ಅವ್ರ ಹತ್ರನೂ ವೆಪನ್ಸ್ ಇತ್ತು ಸರ್.
ಅಂದರೆ ಚಾಲಕನ ಮೇಲೆ
ಆದರೂ ಏನು ಅವರು ವೆಪನ್ಸ್ ಇತ್ತು ಅವ್ರ ಹತ್ರನೂ. ಅದು ತುಂಬ ಸಸ್ಪೆಕ್ಟ್ ಇದೆ ಸರ್ ಇವ್ರನ್ನ ನೋಡಿದಾಗ.
ಅಲ್ಲ, ಈಗ ನಾವು ಏನು ಹೇಳಲಿಕ್ಕೆ ಪ್ರಶ್ನೆ ಇಲ್ಲ. 7 ಕೋಟಿ ಹೋಗಿದೆ, ಅದು ನಿಜ ಕಾಣ್ತದೆ. ಅದು ಹೇಗೆ ಹೋಯಿತು, ಏನು ಹೋಯಿತು, ಅದರ ಬಗ್ಗೆ ಯಾರು ಹಿಂದೆ ಇದ್ದಾರೋ ನಾವು ಪತ್ತೆ ಮಾಡ್ತೀವಿ.
ಸರ್, ಅದರಲ್ಲಿ ಇದ್ದಿದ್ದು 7 ಕೋಟಿ ಏನು ಅಂತ ಹೇಳಿರೋದಾ?
7 ಕೋಟಿ ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಬಂದಿದೆ. ಎಕ್ಸಾಕ್ಟ್ ಅಮೌಂಟ್ ಕೂಡ ನಮ್ಮ ಲಿಖಿತಾಗಿ ಯಾವುದು ಕೊಟ್ಟಿಲ್ಲ. ಯಾಕೆಂದರೆ ಅವ್ರ ಟೀಮ್ ಅವರು ನಮಗೆ ಇನ್ಫಾರ್ಮ್ ಮಾಡಿದರು ಲೇಟಾಗಿ. ಈಗ ಸದ್ಯಕ್ಕೆ ಸಿದ್ದರಾಮಪುರ ಸ್ಟೇಷನಲ್ಲಿ ಎಲ್ಲ ನಡೀತಾ ಇದೆ ಕೆಲಸ. ಓಕೆ.
ಮೇಡಮ್.
ಇದು Asianet news network ಪ್ರಸ್ತುತಿ.